ನೋಡಿ, ಅತ್ತೆ ಸೊಸೆ ವ್ಯವಹಾರದಲ್ಲಿ ಅಂದರೆ ಅತ್ತೆ ಸೊಸೆ ಅನ್ಯೂನ್ಯತೆಯಲ್ಲಿ ಸಮಸ್ಯೆ ಇದೆ ಜಾಸ್ತಿ ಅಂದಾಗ ಅತ್ತೆ ಮಾಡ್ತಕ್ಕಂಥ ಕೆಲಸ ಭಾಳ ವಿಶೇಷವಾಗಿ ಬುಧವಾರಗಳಂದು ನೀವು ಗಣೇಶನನ್ನು ಪೂಜೆಯನ್ನು ಮಾಡಿ, ಗಣೇಶನ ಪೂಜೆ ಮಾಡಿ ನಿಮ್ಮ ಮನೆಯಲ್ಲಿ ಹಸುರು ಹಸು ಇದ್ದರೆ ಹಸುಗಳಿಗೆ ಈ ಹಸಿರು ಹುಲ್ಲನ್ನು ತಿನ್ನಿಸ್ತಕ್ಕಂಥ ಕೆಲಸ ಮಾಡಿ. ಅಥವಾ ಗುರುಗಳೇ ನಮ್ಮ ಮನೇಲಿ ಹಸು ಇಲ್ಲ ಗುರುಗಳೇ, ಹಸು ಇಲ್ಲ ಆದರೆ ಭಾಳ ಸರಳವಾಗಿ ಒಂದು ಕೆಲಸ ಮಾಡಿ, ನಿಮ್ಮ ಮನೆಯ ಕೆಲಸದಲ್ಲಿ ಇರ್ತಕ್ಕಂಥ ಮನೆಯ ಕೆಲಸದ ಆಕೆ ಇರ್ತಕ್ಕಂಥವ್ರಿಗೆ ಸಾಧ್ಯವಾದಷ್ಟು ಅವರಿಗೆ ತಿಂಡಿ ತಿನಿಸುಗಳನ್ನು ಕೊಡ್ತಕ್ಕಂಥದ್ದು, ಸಣ್ಣ ಪುಟ್ಟ ದ್ರವ್ಯ ಅಂದರೆ ಹಣವನ್ನು ಕೊಡ್ತಕ್ಕಂಥ ಕೆಲಸ ಮಾಡಿ. ಗುರುಗಳೇ ನಮ್ಮ ಮನೆಗೆ ಯಾರೂ ಕೆಲಸಕ್ಕೆ ಬರಲ್ಲ ಗುರುಗಳೇ, ಭಾಳ ಸರಳವಾಗಿ ಈ ದಿನ ಬುಧವಾರ ಆಗಿರೋದ್ರಿಂದ ಮಂಗಳಮುಖಿಗೆ ಮಂಗಳ ದ್ರವ್ಯವನ್ನು ಕೊಡಿ. ಆಗಿಂದಾಗೆ ಬುಧವಾರಗಳಂದು ಈ ಪುನರಾವರ್ತನೆಯನ್ನು ಮಾಡ್ತಾ ಇದ್ದರೆ ಅತ್ತೆ ಸೊಸೆ ವ್ಯವಹಾರದಲ್ಲಿ ಅನ್ಯೂನತೆ ಬೆಳೀತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಗಣಪತಿಯನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ, ಶುಭ ಆಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.